ಸುಮ್ಮನಿದ್ದ ಹೃದಯದಲ್ಲಿ ಪ್ರೀತಿ ಪ್ರೇಮ ಹಂಚಿ ಇದೆ, ಪ್ರೀತಿ ನೋವಾ ಕೊಟ್ಟೆ ತಾನ. ಸುಮ್ಮನಿದ್ದ ಹೃದಯದಲ್ಲಿ ಸ್ವರ್ಗ ತುಂಬಿದೆ, ಪ್ರೀತಿ ಪ್ರೇಮ ಹಂಚಿ ನೀನು ಸ್ವರ್ಗ ತುಂಬಿದೆ, ತಿರುನ ಕೊಟ್ಟೆ ತಾನ ತಂದನಾನ ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂದ್ರು ಪುಣ್ಯ ಬೇಕು ಕಣ್ರಿ. ಆಹಾ, ಬೆಳಿಗ್ಗೆ ಸಮಯ ಈಗ ತುಂಬಿದೆ, ಪ್ರೀತಿ ನೋ ಕೊಟ್ಟೆ, ಪ್ರೀತಿ ನೋ ಕೊಟ್ಟೆ, ತಂದನಾನ ತಂದನಾನ ತಂದನ ತಂದ ತಂದನಾನ ತಾನ ತಂದನಾನ ಪ್ರೀತಿ ನೋವ ಕೊಟ್ಟೆ, ಪ್ರೀತಿ ನೋವ ಕೊಟ್ಟೆ ನೀನು. ಪ್ರೀತಿಯಲ್ಲಿ ಹೀರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯಾ ಹೂ ಅಂತೀಯಾ ಏಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಹಂಚಲೆ, ಪ್ರೀತಿಯಲ್ಲಿ ಹೀರೋ ಸುಖ ಗೊತ್ತೇ ಇರಲಿಲ್ಲ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು. ಪ್ರಕೃತಿ ಸೌಂದರ್ಯ ಮಾತ್ರ ಕ್ಯಾಚ್ ಮಾಡ್ತೀನಿ. ಓ, ಯಾರೋ ಭೂಪ ಇನ್ನು ಈಗ ಮುಖ ತೊಳಿತಿದ್ದಾರೆ ತಾತ.
ಎಲ್ಲ ಮಾಯಾ ನಾಳೆ ನಾವೇ ಮಾಯ, ಈಗ ಎಲ್ಲ ಮಾಯ. ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ ಅಮೇ ಜೀವನ. ಜೈ ಶ್ರೀರಾಮ್ ಜೈ ಬಜರಂಗಿ, ಜೈ ಶ್ರೀರಾಮ್ ಜೈ ಬಜರಂಗಿ. ರಾಮನೆಂಬ ಎರಡು ಅಕ್ಷರ ಸಾಕು ನನ್ನ ಜೀವನ ನಡೆಸಲು. ನೋಡ್ರಿ ಅಲ್ಲಿ ರೈತರು, ನಾವು ರೈತರೇ. ಏನು ಬೆಂಗಾಲ ಹೋಗಿದೆ. ಏನಪ್ಪ ಮೊಬೈಲ್ ನೋಡ್ತಾ ಇದೆಯಾ? ಕೆಲಸ ಮಾಡೋದು ಬಿಟ್ಟು. ಪ್ರಕೃತಿ ಬಾಡಿ ಬತ್ತೋಗಿರುತ್ತದೆ, ಮಳೆಗಾಲದಲ್ಲಿ ತುಂಬ ಅರಳಿರ್ತದೆ. ಮಳೆರಾಯ ಎಲ್ಲಿದ್ಯಪ್ಪ, ಬೇಗ ಬಾರಪ್ಪ. ಪ್ರಕೃತಿ ಗಿಡ ಮರಗಳಿಗೋಸ್ಕರನಾದರೂ ಒಂದು ಮುಗ್ಧ ಜೀವಿ ಮೂಗ ಪ್ರಾಣಿಗಳಿಗಾದ್ರೂ ಬಾರಪ್ಪ, ಮನುಷ್ಯನ್ ನೋಡಿ ಬರಬೇಡ ಮಳೆರಾಯ. ಜೈ ಶ್ರೀರಾಮ್ ಜೈ ಬಜರಂಗಿ. ಅಯ್ಯೋ ದೇವರೇ ದುರ್ವಿಧಿಯೇ ಇದೆಂತ. ಈಗ ಹೋಗ್ತಾ ಇದ್ದೀವಿ ಕಾಡು ದಾರಿ ಬೆಳಬೆಳಗ್ಗೆಲೆ. ಆಹಾ, ಇದು ಕಾರ್ಗಲ್ ಕಮದಳ್ಳಿ ಬೆಟ್ಟ. ಭಾಳ ಅದು ನೋಡಿ ಏನು ಸುಂದರವಾಗಿದೆ ಬೆಟ್ಟ ಗುಟ್ಟ. ಆಹಾ ಆಹಾ, ನವಿಲು ನವಿಲು ನವಿಲು. ಆಹಾ, ಎಷ್ಟು ಸುಂದರ ಪ್ರಕೃತಿಯಲ್ಲಿ ರಾಷ್ಟ್ರ ಪಕ್ಷಿ ನವಿಲು. ಸುಮ್ಮನಿದ್ದ ಹೃದಯದಲ್ಲಿ ಸುಮ್ಮನೆ ಬಂದೆ ತಂದ ನಾನ ತಾನನ. I like it man, I like it. Mixture of beauty and intelligent. ನಾನು ಯಾವುದೇ ಟ್ರಾವೆಲ್ ಮಾಡಬೇಕಾದ್ರೂ ಅಷ್ಟೇ ಹೇಳ್ತೀನಿ ಕೇಳ್ರಿ, ನೀಟಾಗಿ ಉಪೇಂದ್ರ ಡೈಲಾಗು ಶ್ರೀರಾಮನ ಬಗ್ಗೆ ಹೇಳ್ಕೊಳ್ತಾ ಟ್ರಾವೆಲ್ ಮಾಡ್ತಾ ಇರೋಣ. ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ನಮ್ಮನ್ನು ಬೆಳೆಸಿ ಉಳಿಸಿ. ಸುಮ್ಮನಿದ್ದ ಹೃದಯದಲ್ಲಿ ಇದು ಸುಮ್ಮನೆ ಬಂದೆ ತಂದ ನಾನ ನೋವ ಕೊಟ್ಟೆ ತಿಂದೆ ತಾನ ತಂದ. ಅಣ್ಣ ಫುಲ್ ಶಾಕು. ಜೈ ಶ್ರೀರಾಮ್ ಜೈ ಬಜರಂಗಿ. ಈ ಶ್ರೀರಾಮ ಎಷ್ಟು ಅದ್ಭುತ ಆದರ್ಶ ವ್ಯಕ್ತಿ ಅಂದರೆ, ಎಲ್ಲ ಮಾಡಿದ್ರು ಶ್ರೀರಾಮ, ಕೊನೆಗೆ ಯಾರ್ದೋ ಅಕ್ಸನ್ ಮಾತು ಕೇಳಿ ವನವಾಸ ಪಟ್ಟರು. ಸೀತೆಗೋಸ್ಕರ ಹದಿನಾಲ್ಕು ವರ್ಷ ವನವಾಸ ಪಟ್ಟರು. ಲಾಸ್ಟಿಗೆ ಒಂದು ವರ್ಷ ಸಂಸಾರ ಮಾಡಿರು. ಸಂಸಾರ ಮಾಡಿ ಎರಡು ಮಕ್ಕಳು ತಾಯಿ ಮಾಡಿ ಗರ್ಭವತಿನ ತಗೊಂಡೋಗಿ ಕಾಡಿಗೆ ಬಿದ್ದಿದ್ದು ಎಷ್ಟು ನ್ಯಾಯ ಅಣ್ಣ. ಇಷ್ಟೊತ್ತು ಕಾಲೇ ಹೊಲ್ಟ್ರಿ?
ಹೋಗೋಣ ಬಿಸ್ಲು ಆಮೇಲಿಂದ
ಹ್ಞೂ, ಯಾವಾಗಣ್ಣ ಮಳೆ ಬರೋದು?
ನಾವು ಬರ್ತಕ್ಕ.
ಅವನ್ನ ನೋಡಿ ಬರ್ಬೇಕಣ್ಣ ಮಳೆ.
ಸ್ಟ್ಯಾಂಡ್ ಇಲ್ವಲ್ಲ, ತೆಗೆದೈತೆ ಅದು ಹಂಗೆ ಅದು ಸ್ಟ್ಯಾಂಡು. ಆ ಅಲ್ಲಿ ತೋರಿಸಿದ್ದು ಬೆಟ್ಟ ಇದೇ ವಿಡಿಯೋದಾಗ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಹತ್ರಕ್ಕೆ ಬಂದ್ಬಿಟ್ಟಿದ್ದೀವಿ. ಕಾಡು, ಕಾಡಲ್ಲಿ ನಾವು ಇವಾಗ ಪ್ರಯಾಣ ಮಾಡಬೇಕು. ಅಪ್ಪ, ಜೀವನ ಭಾಳ ವಿಚಿತ್ರ ರೀ. ಜೈ ಶ್ರೀರಾಮ್, ಜೈ ಬಜರಂಗಿ, ಜೈ ಶ್ರೀರಾಮ್, ಶ್ರೀರಾಮ್ ಶ್ರೀರಾಮ್. ಸುಮ್ಮನಿದ್ದ ಹೃದಯದಲ್ಲಿ ನಿನ್ನನೇ ನಾನು ಹೆಂಗೆರೆ ಇದ್ದಿದ್ದು, ಯಾರ ಸವಾಸನೂ ಬೇಡ, ಎಲ್ಲರನ್ನೂ ದೂರ ಮಾಡ್ಕೊಂಡು ಒಬ್ಬಂಟಿಯಾಗಿ ಬದುಕೋಣ ಅಂತ ತೀರ್ಮಾನ ತಗೊಳ್ತಾ ಇದ್ದೀನಿ. ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ನಾಲ್ಕನೇ ತಾರೀಕಿಂದ ಆಚೆಗೆ ಹಂಗೆ ಬದುಕಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಮನಸ್ಸು ಇದ್ದ ರೀತಿ ಇರಲ್ಲ, ಕ್ಷಣ ಕ್ಷಣದಲ್ಲೂ ಅತೀ ವೇಗವಾಗಿ ಓಡುವ ಒಂದು ವಸ್ತು ಅಂದರೆ ಮನಸ್ಸು. ಮನಸ್ಸಿನ ವಸ್ತು ಅಂದರೆ ತಪ್ಪಾಗ್ಬಿಡುತ್ತೆ. ಆಹಾ, ಕಾಡು ದಾರಿ, ಆಹಾ ಫುಲ್ಲು ಬಾಡ್ ಬತ್ತಿಕಾಯಿ ಆಗಿದೆ, ಬತ್ತಿಕಾಯಿ ಬಾಡೋಗ್ಬಿಟ್ಟಿದೆ ಕಾಡು. ಹಸಿರು ಆಗೋದಕ್ಕೆ ಮಳೆ ಬೇಕು. ಮಳೆರಾಯ ಎಲ್ಲಿದ್ಯಪ್ಪ, ಬೇಗ ಬಾರಪ್ಪ. ಆಹಾ ನೋಡ್ರಿ ಏನು ವಾತಾವರಣ, ಬಿಸಿಲು, ಸೂರ್ಯ ದೂರದಿಂದ ಬಿಸಿಲು ಹೊಡಿತಿದ್ದಾನೆ. ಎಷ್ಟು ಸುಂದರವಾಗಿದೆ ಬಿಸಿಲು. ನಮ್ಮ ನೇರಳಾತೀತ ಕಿರಣಗಳು ನೆತ್ತಿ ಮೇಲೆ ಬಂದರೆ ಹನ್ನೆರಡು ಗಂಟೆಗೆ ಆಹಾ ಏನಿಲ್ಲ ರೀ, ಏನಿಲ್ಲ, ಸಿಕ್ಕಾಪಟ್ಟೆ ಇರುತ್ತೆ, ಏನಿಲ್ಲ, ಏನೇನಿಲ್ಲ. ಹೆಲ್ಮೆಟ್ಟು ಹಿಂದ್ಗಡೆಗೆ ಇದು ಮಾಡ್ಕೋಬೇಕಣಪ್ಪ, ಚಂದ ಇರಲ್ಲ ಮಾರಾಯರೇ, ಚಂದ ಇರಲ್ಲ. ಎಲ್ಲಿ ರಾಮನೋ ಅಲ್ಲೇ ಹನುಮನೋ, ಎಲ್ಲಿ ಹನುಮನೋ ಅಲ್ಲೇ ರಾಮನೋ, ಎಲ್ಲಿ ರಾಮನೋ ಅಲ್ಲೇ ಹನುಮನೋ, ಹನುಮನ ಉಸಿರೇ ರಾಮ, ಹನುಮನ ಉಸಿರೇ ರಾಮ, ರಾಮನ ಉಸಿರೇ ಹನುಮ. ಎಲ್ಲಿ ಹನುಮನೋ ಅಲ್ಲೇ ರಾಮನೋ, ಎಲ್ಲಿ ರಾಮನೋ ಅಲ್ಲೇ ಹನುಮನೋ, ಎಲ್ಲಿ ಅಯ್ಯೋ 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 ಹಂಸ್ ಹಂಸ್ ಹಂಸ್. ಎಲ್ಲಿ ಹನುಮನೋ ಅಲ್ಲೇ ರಾಮನೋ, ರಾಮನ ಉಸಿರೇ ಹನುಮ, ರಾಮನ ಉಸಿರೇ ಹನುಮ, ಹನುಮನ ಉಸಿರೇ ರಾಮ. ಎಲ್ಲಿ ಹನುಮನೋ ಅಲ್ಲೇ ರಾಮನೋ, ಎಲ್ಲಿ ರಾಮನೋ ಅಲ್ಲೇ ಹನುಮನೋ, ಎಲ್ಲಿ ಹನುಮನೋ ಅಲ್ಲೇ ರಾಮನೋ, ಎಲ್ಲಿ ರಾಮನೋ ಅಲ್ಲೇ ಹನುಮನೋ.
ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ರಾಮಚಂದ್ರನಿಗೆ ಪ್ರೀತಿ ಪಾತ್ರನೋ, ವಾಯುದೇವರ ಪ್ರೇಮದ ಸುತ ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ತಾನು ಎಂಬುವ ಮಾತನರಿಯದೆ ನದು ಎನ್ನುವ ನುಡಿಯ ನಾಡದೆ ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ಕಡಲ ಹಾರಿದ ಸೀತೆಗಾಗಿ ಸೇತುವೆ ಕಟ್ಟಿದ ರಾಮನಿಗಾಗಿ, ಕಡಲ ಹಾರಿದ ಸೀತೆ ಸೇತುವೆ ಕಟ್ಟಿದ ರಾಮನಿಗಾಗಿ ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ಕಡಲ ಹಾರಿದ ಸೀತೆಗಾಗಿ ಸೇತುವೆ ಕಟ್ಟಿದ ರಾಮನಿಗಾಗಿ, ಕಡಲ ಹಾರಿದ ಸೀತೆಗಾಗಿ ಸೇತುವೆ ಕಟ್ಟಿದ ರಾಮನಿಗಾಗಿ ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ತಂದನಾನ ತಾನನಾನ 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 ತಂದನಾನನ ತಾನನ ತಾನನಾನ ತಂದನಾನನ. ಶ್ರೀರಾಮನಿಗಾಗಿ ಸೇತುವೆ ಕಟ್ಟಿದ ರಾಮನಿಗಾಗಿ. ಒಲವಿನ ಹುಡುಗರೆ ಕೊಡಲೇನು, ರಘುತಲಿ ಬರೆದೆನು ಇದ ನಾನು. ಎಲ್ಲಿರುವೆ ತಂದೆ ಶ್ರೀರಾಮ, ನೀ ಬೇಗನೆ ಬಾರೋ ತಂದೆ ಶ್ರೀರಾಮ. ಎಲ್ಲಿರುವೆ ತಂದೆ ಶ್ರೀರಾಮ, ನೀ ಬೇಗನೆ ಬಾರೋ ಬಾರೋ. ಜೈ ಶ್ರೀರಾಮ, ನಾನು, ನಂದು, ನಾನೇ ಎಲ್ಲ, ನನ್ನಿಂದ ಬಿಟ್ಟರೆ ಯಾರೂ ಇಲ್ಲ ಅನ್ನೋದು ದುರಹಂಕಾರ. ನಾನಿದ್ದೀನಿ, ನಾನು ನಾನಿದ್ದೀನಿ ನಿನಗೋಸ್ಕರ ಅನ್ನೋದು ದೇವರ ಅಹಂಕಾರ, ಅಲಂಕಾರ ಕಣ್ರಿ. ಅಲಂಕಾರಕ್ಕೂ ದುರಹಂಕಾರಕ್ಕೂ ಇರೋ ವ್ಯತ್ಯಾಸ ಅಷ್ಟೇ. ಏನು, ನಾನಿದ್ದೀನಿ, ನಾನು ನಾನೇ ಎಲ್ಲ, ನನ್ನ ಬಿಟ್ರಿಲ್ಲ ಅನ್ನೋದು ದುರಹಂಕಾರ. ನಾನಿದ್ದೀನಿ ನಿನಗೋಸ್ಕರ, ನಾನಿದ್ದೀನಿ ನಿನ್ನ ಕಷ್ಟ ಕಾಲದಲ್ಲೆಲ್ಲ ನಾನಿರ್ತೀನಿ ನಾನು ಅನ್ನೋದು, ಎಲ್ಲರಿಗೂ ಒಳ್ಳೇದು ಬಯಸೋದು ಅಲಂಕಾರ. ಅಲಂಕಾರಕ್ಕೂ ದುರಹಂಕಾರಕ್ಕೂ ಇರೋ ವ್ಯತ್ಯಾಸ ಅಷ್ಟೇ ಅಷ್ಟೇ. ಇರಲಿ, ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದರೆ ದೇವರು. ಏನ್ರಿ ಕುಡಿದುಬಿಟ್ಟು ಮಾತಾಡಿ ಅಷ್ಟೊಂದು ಫೇಮಸ್ ಆಗೋಗ್ಬಿಟ್ಟದಂಥ ವ್ಯಕ್ತಿ, ನಾವು ಎಲ್ಲ ಚೆನ್ನಾಗಿದ್ದು ನಾವು ಫೇಮಸ್ ಆಗಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ, ಕಷ್ಟ. ಈಗ ಹೋಗ್ತಿರೋದು ಹಿಂಗೆ ನಮ್ಮ ಸೀತೆಗಾಗಿ ಸೇತುವೆ ಕಟ್ಟಿದ ರಾಮನಿಗಾಗಿ ಕಡಲ ಹಾರಿದ ಸೀತೆಗಾಗಿ ಸೇತುವೆ ಕಟ್ಟಿದ.